ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳನ್ನ ನೋಡ್ಲಿಕ್ಕೆ ಪ್ರೇರಣಾ ಮೇಡಮ್ ಅವರು ಬಂದಿದ್ದಾರೆ. ಈಗಷ್ಟೇ ಬೆಳ್ಳಿ ಪರದೆಗೆ ಕಾಲಿಟ್ಟು ಅನೇಕ ಸಿನಿಮಾಗಳಲ್ಲಿ ನಟನೆ ಮಾಡ್ತಿರ್ತಕ್ಕಂಥ ಪ್ರೇರಣಾ ಮೇಡಮ್ ಅವರು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಆಶೀರ್ವಾದ ಪಡೆದು. ಎಲ್ಲರೂ ಹೇಗಿದ್ದೀರಾ? ವಿಶೇಷವಾಗಿ ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳನ್ನ ನೋಡ್ಲಿಕ್ಕೆ ಪ್ರೇರಣಾ ಮೇಡಮ್ ಅವರು ಬಂದಿದ್ದಾರೆ. ಈಗಷ್ಟೇ ಬೆಳ್ಳಿ ಪರದೆಗೆ ಕಾಲಿಟ್ಟು ಅನೇಕ ಸಿನಿಮಾಗಳಲ್ಲಿ ನಟನೆ ಮಾಡ್ತಿರ್ತಕ್ಕಂಥ ಪ್ರೇರಣಾ ಮೇಡಮ್ ಅವರು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಆಶೀರ್ವಾದ ಪಡೀಲಿಕ್ಕಾಗಿ ಬಂದಿದ್ದಾರೆ. ಅದು ಯಾಕೆ ಬಂದಿದ್ದಾರೆ ಅಂತ ಹೇಳ್ತೀನಿ. ಸೊ ಹಾಗೆ ಮೊದಲನೇದಾಗಿ ಪ್ರೇರಣಾ ಮೇಡಮ್ ಅವರು ದಯವಿಟ್ಟು ಬರಬೇಕು. ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳು ಕೂಡ ಅವ್ರಿಗೆ ಆಶೀರ್ವಾದ ಮಾಡಿ ಇನ್ನೂ ಅನೇಕ ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡುವಂತದ್ದಾಗಿರ್ಬೋದು, ಇನ್ನೂ ಕರ್ನಾಟಕದ ಎಲ್ಲ ಜನರ ಪ್ರೀತಿ ಸಿಗಲಿ. ಬನ್ನಿ. ಬನ್ನಿ. ವಿಶೇಷವಾಗಿ ಇವತ್ತು ಪ್ರೇರಣಾ ಮೇಡಮ್ ಅವ್ರದ್ದು ಜನ್ಮದಿನ. ಹಾಗಾಗಿ ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಜೊತೆ ತಮ್ಮ ಜನ್ಮದಿನವನ್ನು ಆಚರಣೆ ಮಾಡಿಕೊಂಡು ನಿಮ್ಮೆಲ್ಲರ ಜೊತೆ ಆಶೀರ್ವಾದ ತಗೊಳ್ಬೇಕಂತ ಬಂದಿದ್ದಾರೆ. ಮೊದಲನೇದಾಗಿ ನಿಮ್ಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಭಗವಂತ ಒಳ್ಳೇದ್ ಮಾಡ್ಲಿ, ಆಯಸ್ಸು ಆರೋಗ್ಯ ಕೊಡ್ಲಿ. ಮುಖ್ಯವಾಗಿ ನಾವು ನಂಬಿರ್ತಕ್ಕಂಥ ಶನೇಶ್ವರ ಸ್ವಾಮಿ ಅವರ ಆಶೀರ್ವಾದ, ಶಿವಕುಮಾರ್ ಸ್ವಾಮಿ ಅವರ ಆಶೀರ್ವಾದ, ಅದೆಲ್ಲದಕ್ಕಿಂತ ಹೆಚ್ಚಾಗಿ ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಆಶೀರ್ವಾದ ಸಿಗ್ಲಿ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಪ್ ಮಾಡಿ. ಹಾಗೆ ಪ್ರತಿಯೊಬ್ಬರು ಕೂಡ ಕೈನ ಮುಂದೆ ಚಾಚಿ ಅವ್ರಿಗೆ ಒಳ್ಳೇದಾಗ್ಲಿ, ಆಯುಷು, ಆರೋಗ್ಯ, ಸುಖ, ಶಾಂತಿ ಎಲ್ಲವನ್ನ ಭಗವಂತ ಕರುಣಿಸ್ಲಿ. ಈಗಷ್ಟೇ ಬೆಳ್ಳಿ ಪರದೆಗೆ ಕಾಲಿಟ್ಟು ಸಾಕಷ್ಟು ಕನ್ನಡಿಗರ ಮನಸ್ಸನ್ನ ಗೆಲ್ಲಕ್ಕೆ ಹೊರಟಿರ್ತಕ್ಕಂಥ ಪ್ರೇರಣಾ ಮೇಡಮ್ ಅವ್ರಿಗೆ ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ madam. Thank you, thank you. ಹಾಗೆ ನಮ್ಮ ಒಂದು ಆಶ್ರಮದ ಬಗ್ಗೆ ತಾವು ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ರಿಗೂ ನಮಸ್ಕಾರ. ಎಲ್ರೂ ಹೇಗಿದ್ದೀರಾ? ನಿಮ್ಮನ್ನ ನೋಡಿ ನಂಗೆ ತುಂಬಾ ಖುಷಿ ಆಯ್ತು. ಫಸ್ಟ್ ಡೇ ಬಂದಾಗ ಏನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಬಂದೆ, ಬಟ್ ಇವತ್ತಂತೂ ನಂಗೆ ತಡ್ಕೊಳಕ್ ಆಗ್ತಾ ಇಲ್ಲ. ಒಂದ್ ಕಡೆ ಖುಷಿ ಆಗ್ತಿದೆ, ನೀವೆಲ್ಲರೂ ನಂಗೆ ಸಿಕ್ಕಿದ್ದೀರಾ, ಒಂದ್ ಒಳ್ಳೆ ಫ್ಯಾಮಿಲಿ ಮೆಂಬರ್ಸ್ ನಂಗೆ ಸಿಕ್ಕಿದ್ದೀರಾ ಅಂತ ಖುಷಿ ಆಗ್ತಿದೆ. ಒಂದ್ ಕಡೆ ಬೇಜಾರಾಗ್ತಾ ಇದೆ, ಬಟ್ ಏನ್ ಮಾಡಕ್ಕಾಗಲ್ಲ. ಇರೋಷ್ಟು ದಿವಸ ಖುಷಿಯಾಗಿದ್ದು ಹೋಗೋಣ. ಎಲ್ರೂ ಹೋಗೋದೆ, ಯಾರು ಇಲ್ಲಿ ಶಾಶ್ವತ ಅಲ್ಲ. ಇರೋಷ್ಟು ದಿವಸ ಎಲ್ರೂ ಖುಷಿಯಾಗಿ, ಎಲ್ಲ ನಮ್ಮವ್ರೇ, ರಕ್ತ ಹಂಚ್ಕೊಂಡು ಹುಟ್ಬಿಟ್ರೆ ಮಾತ್ರ ರಿಲೇಟಿವ್ಸ್ ಆಗಲ್ಲ. ಎಲ್ರೂ ನಮ್ಮವರೇನೆ. ಎಲ್ರಿಗೂ ಒಳ್ಳೇದ ಮಾಡ್ಲಿ. ಮತ್ತೆ ಇನ್ನೊಂದು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಸರ್ ಬಗ್ಗೆ ಆಗ್ಲಿ ಮ್ಯಾಮ್ ಬಗ್ಗೆ ಒಂದೆರಡು ಮಾತು ಹೇಳ್ಬಿಡ್ತೀನಿ. ನಾನು ನನ್ನ ಪ್ರತಿ ವರ್ಷನೂ ನನ್ನ ಹುಟ್ಟುಹಬ್ಬನ ಅನಾಥಾಶ್ರಮದಲ್ಲಿ ಸೆಲೆಬ್ರೇಟ್ ಮಾಡ್ತೀನಿ. Because ಯಾರು ಇಲ್ಲಿ, ನಾನು ಅನಾಥಲೇ ಕೂಡ, ಯಾರು ಇಲ್ಲಿ ಎಲ್ಲಾನು ಹುಟ್ಟಾಗ್ಲೇನೆ ಹುಟ್ಕೊಂಡ್ ಬಂದಿರಲ್ಲ. ಹುಟ್ಬೇಕಾದ್ರೂ ಒಬ್ರೇ ಹುಟ್ಟೋದು, ಸಾಯ್ಬೇಕಾದ್ರೂ ಒಬ್ರೇ ಸಾಯೋದು. ನಡುವೆಯಲ್ಲಿ ಒಂದು ಸಂಬಂಧಿಕರು ಅಂತ ಸೃಷ್ಟಿ ಆಗೋದು. ಫಸ್ಟ್ ಆಫ್ ಆಲ್ ಇವ್ರ ಬಗ್ಗೆ ಹೇಳ್ಬೇಕಂತಂದ್ರೆ, ಕೆಲವೊಂದು ಆಶ್ರಮಗಳು ನೋಡಿದೀನಿ. ಬೇರೆ ಕೆಲವೊಂದು ಆಶ್ರಮಗಳಲ್ಲಿ ತುಂಬಾ ಇದಾಗಿ ಬಿಹೇವ್ ಮಾಡ್ತಾರೆ. ಬಟ್ ಇವ್ರು ನೋಡಿದ್ರೆ ನನ್ಗೆ ಒಂದ್ ಅನಿಸ್ತು, ತುಂಬಾ ಪ್ರೀತಿಯಿಂದ ನೋಡ್ಕೊಳ್ತಾರೆ ಅಂತ. ನಾನ್ ನೋಡಿದಾಗೆಲ್ಲ ಅನ್ಸಿದೆ ನನ್ಗೆ, ತುಂಬಾ ಪ್ರೀತಿಯಿಂದ ಟ್ರೀಟ್ ಮಾಡ್ತಾರೆ. ಸ್ವಂತ ಫ್ಯಾಮಿಲಿಗೂ ಅಷ್ಟು ಪ್ರೀತಿ ಕೊಡಲ್ವೇನೋ, ಅಷ್ಟು ಪ್ರೀತಿಯಿಂದ ನೋಡ್ಕೊಳ್ತಾರೆ ಅಂತ ನನಗೆ ಅನ್ಸುತ್ತೆ. ದೇವ್ರನ್ನ ನಾವು ಯಾವತ್ತೂ ಕಣ್ಣಿಂದ ನೋಡಿರಲ್ಲ ಅಲ್ವಾ? ಯಾರಾದ್ರೂ ದೇವ್ರನ್ನ ನೋಡಿದೀರಾ? ಇಲ್ಲ ಅಲ್ವಾ? ನೋಡಕ್ ಸಾಧ್ಯನೇ ಇಲ್ಲ. ನಮ್ಗೆ ಯಾರಾದ್ರೂ ಒಳ್ಳೆ ಕೆಲಸ ಮಾಡಿದ್ರೆ ಆ ಕೆಲ್ಸದ ಅವ್ರನ್ನ ಅವಾಗ ನಾವು ದೇವ್ರು ಅಂತೀವಿ, ಹೌದಲ್ವಾ? ನಮ್ಗೆ ಯಾರಾದ್ರೂ ಒಂದ್ ಕಷ್ಟ ಕಾಲದಲ್ಲಿ ಏನಾದ್ರೂ ನಮ್ಗೆ ಒಂದು ಸಹಾಯ ಮಾಡಿದಾಗ, ಓ ದೇವ್ರಂಗ್ ಬಂದೆ ಕಣಪ್ಪ ನೀವು ಅಂತ ಹೇಳ್ತೀವಿ ಅಲ್ವಾ? ಸೊ ಅದೇ ತರ ನಮ್ಗೆ ನನ್ನ ಒಂದು ಪ್ರಕಾರ ದೇವ್ರ ಪ್ರತಿರೂಪ ಇವರುಗಳು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. Thank you so much. ನನ್ ಕಡೆಯಿಂದ ದೇವ್ರು ನನ್ಗೆ ಒಳ್ಳೇದ್ ಮಾಡಿದ್ರೆ ನನ್ ಕಡೆಯಿಂದ ಏನ್ ಮಾಡ್ಬೇಕು ಅಷ್ಟು ಇಲ್ಲಿ ಸಿಗುತ್ತೆ. ನನ್ ಫ್ಯಾಮಿಲಿ ನೀವು, ನಿಮ್ಮೆಲ್ರಿಗೂ ನನ್ ಕಡೆಯಿಂದ ಏನ್ ಮಾಡ್ಬೋದು ಅದು ಖಂಡಿತವಾಗ್ಲೂ ಮಾಡ್ತೀನಿ. Thank you so much.
Thank you madam, ದೇವ್ರು ಒಳ್ಳೇದು ಮಾಡಲಿ. Thank you. Happy birthday to you, happy birthday to you, happy birthday to you Prerana madam, happy birthday to you. ದೇವ್ರು ಒಳ್ಳೇದು ಮಾಡಲಿ. ಎಷ್ಟನೇ ವರ್ಷದ ಬರ್ಡೇ?
ಎಷ್ಟು ವರ್ಷ ಅಂತ ಹೇಳಲ್ಲ.
ಹೌದಾ? ಆಯ್ತು.
25 years complete.
25, 25 ಆಯ್ತಾ?
ಅದೇ.
100 ಇಯರ್ಸ್ ಇಲ್ಲೇ ಮಾಡೋಣ ಜೋರಾಗಿ, ಓಕೆನಾ? ಒಳ್ಳೇದಾಗ್ಲಿ madam. Okay, thank you, thank you madam, thank you.
Thank you so much.
ಬನ್ನಿ sir.
Actually ಇನ್ನೊಂದು ಏನಂದ್ರೆ ನಂಗೆ ಅಳು ತಡೆಯಕ್ಕಾಗ್ತಾ ಇಲ್ಲ, ಅಷ್ಟು ಸಂಕಟ ಆಗ್ತಾ ಇದೆ. ಬಟ್ ಅದ್ರಲ್ಲೂ ನಗ್ತಾ ಇದ್ದೀನಿ. ನೀವೆಲ್ಲರೂ ನೋಡಿದ್ರೆ ನಂಗೆ ಖುಷಿ ಆಗ್ತಿದೆ, ಅದಕ್ಕೆ ನಗ್ತಿದ್ದೀನಿ. ತುಂಬಾ ಅಳು ತಡೆಯಕ್ಕಾಗ್ತಿಲ್ಲ, ಅಷ್ಟು ಪೇನ್ ಇದೆ. ಬಟ್ ಆದ್ರೂ ನಗ್ತಿದ್ದೀನಿ. ಯಾಕೆ ಹೇಳಿ? ನೀವೆಲ್ಲರೂ ಸಿಕ್ಕಿದ್ರಲ್ಲ ಅನ್ನೋ ಖುಷಿಗೆ.
Thank you, thank you, thank you.
ನನ್ನ ಹೆಸರು ಪ್ರೇರಣಾ.
ಚೆನ್ನಾಗಿರಮ್ಮ. ನನ್ನ ಹೆಸರು ಬಾಬಮ್ಮ. 100 ವರ್ಷ ನೀವು ಚೆನ್ನಾಗಿ ನಾನು ಚೆನ್ನಾಗಿರ್ಬೇಕು, ಅದೇ.
ನಿಮ್ಮ ಆಶೀರ್ವಾದ. 100 ವರ್ಷ ಬದುಕದ್ ಬೇಡ, ಇವಾಗ ಇರೋಷ್ಟು ದಿವಸ ಚೆನ್ನಾಗಿ ಸಾಯೋಣ.